ನೋಡಿ ಸ್ವಾಮಿ ನಾವಿರೋದು ಹೀಗೆ.
ಹಲೋ ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೀಗೆ. ನಾನು ಇವತ್ತು ನಿಮ್ಮನ್ನು ಎಲ್ಲಿ ಕರ್ಕೊಂಡು ಬಂದಿದ್ದೀನಿ ಅಂತ ನೀವು ಹಾಗೆ ಸೀನರಲ್ಲಿ ನೀವು ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ ಅನ್ಸ್ಕೊತೀನಿ. ನಾನು ಇವತ್ತು ನಿಮ್ಮನ್ನು ಶಿವಮೊಗ್ಗದ ತೀರ್ಥಹಳ್ಳಿಯ ಕುವೆಂಪುರವರ ಹುಟ್ಟು ಮನೆಗೆ ಕರ್ಕೊಂಡು ಬರ್ತಾ ಇದ್ದೀನಿ. ಬನ್ನಿ, ಕುವೆಂಪುರವರ ತೀರ್ಥಹಳ್ಳಿಯ ಮನೆ ಹೇಗಿದೆ, ಇಲ್ಲಿಂದ ಮುಗಿಸ್ಕೊಂಡು ನಮ್ಮದು ಜೋಗ ಡೆಸ್ಟಿನೇಷನ್ ಇದೆ. ಎಷ್ಟೊತ್ತಿಗಾಗುತ್ತೆ ಅಷ್ಟೊತ್ತಿಗೆ ತಲುಪೋ ಪ್ರಯತ್ನ ಮಾಡೋಣ. ಅದರ ಮಧ್ಯೆ ಏನೇನು ಸಿಗುತ್ತೆ ನೋಡ್ಕೊಂಡು ಹೋಗೋಣ.
ಮೌರ್ಯ ಹಾಯ್ ಮಾಡ್ರಪ್ಪ ಎಲ್ರು. ಹಾಯ್ ಚಿನ್ನಮ್ಮ, ನೀನು ಹಾಯ್ ಮಾಡು. ಎಲ್ಲಿಗೆ ಬಂದಿದ್ಯಾ ನೀನು?
ಹಾಯ್ ಮಾಡು.
ಎಲ್ಲಿ ಬಾ, ಇಲ್ಲೇ ಅಲ್ವಾ, ಹೋಗ್ಬೋದು ಬಾ. ಎಷ್ಟು ಕಿಲೋಮೀಟ್ರ್ ಇದೆ? ಹೋಗ್ಬೋದು ಹೋಗ್ಬೋದು ಹೋಗ್ಬೋದು.
ಅಲ್ಲಿ ಮುಗಿಸ್ಕೊಂಡು ಊಟ ಮಾಡಿಕೊಂಡು 2 3 ಅಲ್ಲಿ ಸಂಜೆ ಎಷ್ಟೊತ್ತು ಗಂಟೆ ಓಪನ್ ಇರುತ್ತೆ?
ಅಲ್ಲೇ ನೋಡು, ವೆಬ್ಸೈಟಲ್ಲಿ ಇರುತ್ತೆ ಎಷ್ಟೊತ್ತಿಗೆ ಅಂತ, ಎಷ್ಟೋ ತನಕ ಓಪನ್ ಇದೆ ಅಂತ.
ಬನ್ನಿ, ಕುವೆಂಪುರವರ ಕುಪ್ಪಳ್ಳಿಯ ಮನೆಯ ಒಳಭಾಗದಲ್ಲಿ ಹೇಗಿದೆ ಅಂತ ನೋಡೋಣ. ಓ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಒಳಗಡೆ ಆ ಚಿತ್ರೀಕರಣ ಅಂದರೆ ಮೊಬೈಲ್ ಅಥವಾ ಕ್ಯಾಮ್ರಾ ಅಲೋ ಮಾಡಲ್ಲ ಅಂಥೇಳಿ. ನಾನು ಸಾಧ್ಯ ಅಂದರೆ ತೋರಿಸ್ತೀನಿ ಒಳಗಡೆ, ಇಲ್ಲಾಂದರೆ ಸದ್ಯ ಬೇಸರ ಪಟ್ಕೋಬೇಡಿ. ತುಂಬ CCTV ಇದೆ ನೋಡಿ. ಭಾಳ ಹಳೆಯ ಮನೆಯ ತೊಟ್ಟಿ ಮನೆ, 3 ಅಂತಸ್ತಿನ ಅದ್ಭುತವಾದ ತೊಟ್ಟಿ ಮನೆ ನೋಡಿ. ಇಲ್ಲಿ ಟಿಕೆಟ್ ತೊಗೋಬೇಕಾಗುತ್ತೆ, ಪರ್ ಪರ್ಸನ್ 20 ರುಪೀಸು. ಚೇತನ್ ಟಿಕೆಟ್ ತೊಗೋತಿದ್ದಾನೆ, ಚೇತನ್ ಮತ್ತು ಸಚಿನ್ ಇಬ್ಬರು. ನೋಡಿ, ಯುಗದ ಕವಿಗೆ ಜಗದ ಕವಿಗೆ ಶ್ರೀರಾಮಾಯಣ ದರ್ಶನಂನಿಂದಲೇ ಕೈ ಮುಗಿದ ಕವಿಗೆ ಮಣಿಯುವವರಾರು ಅಂತ ಅಂಬಿಕಾತನಯ ದತ್ತ ಅಂದರೆ ದಾರಾ ಬೇಂದ್ರೆ ಅವರೇ ಬರೆದಿರುವಂಥ ಸಾಲಿದೆ. ಇಲ್ಲಿ ಎರಡು ಕಡೆ ಅಷ್ಟೇ ನಮಗೆ ಒಳಗಡೆ ಚಿತ್ರೀಕರಣ ಮಾಡೋಕ್ಕೆ ಅವಕಾಶ ಸಿಗ್ತಾ ಇರೋದು. ನೋಡಿ, ಇಲ್ಲಿ ಒಂದು ಬಾಣಂತಿ ಕೊಠಡಿ ಅಂತಿದೆ. ಅದು ಬಿಟ್ಟರೆ ಇನ್ನೊಂದು ಕುವೆಂಪುರವರು ಓದ್ಕೊಳ್ಳೋ ಕೋಣೆ ಇದೆ. ಇಲ್ಲಿ ಎರಡು ಕಡೆ ಮಾತ್ರ CCTV ಇಲ್ಲ, ಹಾಗಾಗಿ ಇದು ಎರಡರದ್ದು ಫುಟೇಜ್ ಮಾತ್ರ ಹಾಕ್ಕೊಡ್ತಾ ಇದ್ದೀನಿ. ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಬನ್ನಿ, ಹೊರಗಡೆ ಫುಟೇಜ್ನ ತೋರಿಸ್ತೀನಿ. ನೋಡಿ, ಇದು ಕವಿಶೈಲಕ್ಕೆ ಅಂದರೆ ಕುವೆಂಪುರವರನ್ನು ಓಡಾಡ್ತಿದ್ದಂತಹ ದಾರಿ. ನಾವೊಂದಷ್ಟು ಮೇಲೆ ತನಕ ಹೋಗಿ ನೋಡ್ಕೊಂಬರೋಣ. ಅಲ್ಲಿ ರಸ್ತೆ ಇದೆ, ಆ ಕಡೆ ಡಾಂಬರ್ ರಸ್ತೆ ಇದೆ, ಅಲ್ಲಿ ಕನೆಕ್ಟ್ ಆಗುತ್ತೆ ಇದು. ಹಾಗಾಗಿ ಒಂದು ವಾಕ್ ಹೋಗಿ ಬರೋಣ ಅಂತ ಹೇಳಿ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಕವಿಶೈಲಕ್ಕೆ ಹೋಗುವಂಥ ದಾರಿ ಇದು. ಅಲ್ಲಿಂದ ಹೋಗಿ ಮತ್ತೆ ವಾಪಸ್ ಬಂದು ವಾಪಸ್ ಹೊರಟ್ಬಿಡೋಣ, ಲೇಟ್ ಆಗುತ್ತೆ.
ನೋಡಿ, ಇದು ಕವಿ ಮನೆಗೆ ಹೋಗೋ ಮುಂಚೆ ತಪೋನಂದನ ಅಂತಂದರೆ ಇಲ್ಲಿ ಕವಿಯ ವಾರ್ಷಿಕ ಅಂದರೆ ಶತಮಾನೋತ್ಸವ ಸಂದರ್ಭದಲ್ಲಿ ಕಟ್ಟಿಸಿರುವಂಥ ಬಿಲ್ಡಿಂಗು, ಹಾಗೆ ಕಲಾ ಗ್ಯಾಲರಿ ಮತ್ತಿತರೆ ಇದ್ದಾವೆ. ಇಲ್ಲಿ ಏನೇನಿದೆ ಅಂತ ಹೇಳಿ ನೋಡ್ಕೊಂಡು ಹೋಗೋಣ ಬನ್ನಿ ಒಂದ್ಸಲ.
ನಿನ್ನೆಳೆಯ ಮೊಗದಲ್ಲಿ ನಸುಮುಗುಳು ನಗೆಬಳ್ಳಿ, ತಳಿರಿಡಿದು ನಳನಳಿಸಿ ಮನೆವಲೆವೆ ಅಲ್ಲ ಮೆರೆವ ಓಲೆ, ಹಸಿರು ಬನಗಳ ಮೇಲೆ ಹಸುಳೆ ಬಿಸಿಲಿನ ಲೀಲೆ, ಹಸನಾಗಿ ಹರಿಸಿದೆ ನೋಡು ಬಾಲೆ, ತಿಳಿಬಾಲಿನಲ್ಲಿ ನೀಲಿ ಕೆನೆ ಮುಗಿಲ ರಂಗೋಲಿ, ಬನದ ಹಸಿರಿನಲ್ಲಿ ಕುಸುಮಗಳ ಕೇಳಿ. ಏನು ಕವಿತೆ ಇದು! ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಸ್ಮಾರಕ ಭವನ ನಿರ್ಮಾಣ ಮಾಡಿರುವಂಥದ್ದು. ಈ ಕಡೆ ಹೋದರೆ ಕಲಾ ಗ್ಯಾಲರಿಗೆ ಈ ಕಡೆ ದಾರಿ ಇದೆ.
ಈ ಕಲಾ ಗ್ಯಾಲರಿಗೆ ಹೋಗೋ ಆವರಣದಲ್ಲಿ ಇದು ಏನಿದೆ, ಈ ಸ್ಮಾರಕದ ಆವರಣ ಏನಿದೆ, ಇಲ್ಲಿ ಪೂರ್ತಿ ಅವರ ಕವಿತೆಗಳನ್ನು ಒಂದೊಂದಾಗಿ ಕಲ್ಲುಗಳಲ್ಲಿ ಒಂದು ಇದನ್ನು ಮಾಡಿ ಇಟ್ಟಿದ್ದಾರೆ. ಅಲ್ಲಿ ಎಲ್ಲ ಕವಿತೆಗಳನ್ನ ನೋಡ್ಬೋದು. ಹಾಗೆ ಒಂದಷ್ಟು ರೆಸ್ಟ್ ಮಾಡಲಿಕ್ಕೆ ಮಂಟಪಗಳು ತುಂಬ ಸ್ವಚ್ಛವಾಗಿ ಭಾಳ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮುಂದೆ ಕಲಾ ಗ್ಯಾಲರಿ ಇದೆ. ಕಲಾ ಗ್ಯಾಲರಿಲಿ ಏನೇನಿದೆ ಅಂತ ಹೇಳಿ ಹೋಗಿ ನೋಡೋಣ. ನೋಡಿ, ಇಲ್ಲಿ ಇದರ ಆವರಣನೇ ಒಂಥರ ಅವರಿಗೆ ಕುವೆಂಪು ಕವಿ ಮನೆ ಅಂದರೆ ಶಿವಮೊಗ್ಗ ಈ ಮಲೆನಾಡಿನ ಸೌಂದರ್ಯ ಹೇಗಿತ್ತು, ಮಲೆನಾಡಿನಲ್ಲಿ ವಾತಾವರಣದಲ್ಲಿ ಒಂದು ಮನೆ ಹೇಗಿರುತ್ತೆ, ಅವರ ವಾತಾವರಣ ಹೇಗಿತ್ತು ನೋಡಿ. ಇಲ್ಲಿ ಹಸಿರು ಅನ್ನುವಂಥ ಕವಿತೆ, ಸಾಕಷ್ಟು ಕವಿತೆಗಳು ಬರೆದಿದ್ದಾರೆ. ಅವರಲ್ಲಿ ಒಂದಷ್ಟು ಆಯ್ದ ಕವಿತೆಗಳನ್ನು ಅಲ್ಲಲ್ಲಿ ಕಲ್ಲಿನಲ್ಲಿ ಕೆತ್ತಿ ಮೂಡಿಸಿಟ್ಟಿದ್ದಾರೆ. ಬನ್ನಿ ಕಲಾ ಗ್ಯಾಲರಿನ ನೋಡೋಣ. ಕಲಾ ಗ್ಯಾಲರಿ ಒಳಗೆ ಏನೆಲ್ಲ ಇವನ್ನ ಇಟ್ಟಿದ್ದಾರೆ ನೋಡಿ. ಕಲಾ ಗ್ಯಾಲರಿ ಮುಂದೆ ಒಂದೆರಡು ಪ್ರತಿಮೆಗಳನ್ನ ಮಾಡಿಟ್ಟಿದ್ದಾರೆ. ಹೊರಭಾಗದಲ್ಲಿ ಆವರಣದಲ್ಲಿ ಈ ರೀತಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಕಡೆ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಅದು ತುಂಬ ಖುಷಿ ಆಗುತ್ತೆ.
ಕುವೆಂಪು ಅವ್ರ ಮಗ ಪೂರ್ಣಚಂದ್ರ ತೇಜಸ್ವಿ, 4 ಮಕ್ಕಳಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರು ಕುವೆಂಪು ರೀತಿ ಕವಿಯಾಗಿದ್ದು. ಇಲ್ಲಿ ನೋಡಿ, ಇಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವ್ರ ಫೋಟೋ ಹಾಕಿದ್ದಾರೆ. ಇವರು ವೈಲ್ಡ್ ಲೈಫ್ ಫೋಟೋಗ್ರಫಿ ಮಾಡ್ತಿದ್ರು. ಕವಿ ಪ್ಲಸ್ ಫೋಟೋಗ್ರಾಫರ್. ತುಂಬ ಚೆನ್ನಾಗಿ ಫೋಟೋಸ್ ತೆಗ್ದಿದ್ದಾರೆ ನೋಡಿ, ಒಳ್ಳೊಳ್ಳೆ ಫೋಟೋಸ್ ಹಾಕಿದ್ದಾರೆ. ಇದಕ್ಕೆ ಕಲಾ ಗ್ಯಾಲರಿ ಅಂತೇಳಿ. ನೋಡಿ, ಪ್ರತಿಯೊಂದು ಪಕ್ಷಿ ಬಗ್ಗೆ ಒಂದೊಂದು ಇದು ಹಾಕಿ ಬರ್ದಿದ್ದಾರೆ ಕವಿತೆ. ಇಲ್ಲಿ ಇದು ತೇನೆ ಹಕ್ಕಿ ಬಗ್ಗೆ ಒಂದು ಕವಿತೆ. ಅಲ್ಲಲ್ಲಿ ಪೂರ್ಣಚಂದ್ರ ತೇಜಸ್ವಿ ಕಾಪಿರೈಟ್ ಎಲ್ಲ KP Poornachandra Tejaswi. ಇಲ್ಲಿ ಇಲ್ಲಿ ನೋಡು, ಕಾಪಿರೈಟ್ KP Poornachandra Tejaswi ಅವರೇ ತೆಗೆದಿರೋ ಫೋಟೋಸ್. ಕೋಗಿಲೆ ಬಗ್ಗೆ ಹಾಕಿದ್ದಾರೆ, ಕುಹು ಕುಹು ಎನ್ನುತ್ತಾ. ಟಿಕೆಟ್ಸ್ ಬೀಳಿಸ್ಬಿಟ್ಟ ಮಗನೇ. ಹೋಗೋಣ. ಇಲ್ಲಿ ನೋಡು ಪಕ್ಷಿಗಳು ನೋಡು, ಎಷ್ಟೊಂದು ಪಕ್ಷಿಗಳಿವೆ.
ಪಕ್ಷಿಗಳು ನೋಡಿ ಎಲ್ಲ ಪೂರ್ಣಚಂದ್ರ ತೇಜಸ್ವಿ ಅವರು ತೆಗ್ದಿರೋ ಫೋಟೋಸ್ ಮೊದಲನೇ ಇದು. ಪೂರ್ಣಚಂದ್ರ ತೇಜಸ್ವಿ ಕುವೆಂಪು ಅವ್ರ ಮಗಳು. ನವಿಲು ಕಲ್ಲಿನಲ್ಲಿ ಸೂರ್ಯೋದಯ, ನವಿಲು ಕಲ್ಲು. ಮಿಂಚುಳ್ಳಿ ಬಗ್ಗೆ ಬರ್ದಿರೋ ಕವಿತೆ. ಇಲ್ಲಿ ನವಿಲು ಬಗ್ಗೆ ಬರ್ದಿರೋದಿದೆ. ಕೋಕಿಲವಾಣಿ, ಜಗಜಮ್ಮೆನ್ನುವ ಅಂದ ಕೇಳಿ, ಕುವೆಂಪು ಬರ್ದಿರೋ ಕವಿತೆಗಳಿವೆಲ್ಲ ನೋಡಿ. ಇಲ್ಲಿಯೂ ಒಂದೊಂದು ಟ್ಯಾಗ್ಲೈನ್ ಇದೆ. ಇಲ್ಲಿ ಪಕ್ಷಿಗಳ ಕವಿತೆ. ಯಾವ ದೇವಶಿಲ್ಪಿಯೊಲಿಯಿತು ನಿನ್ನ ಕೊಳಗನು, ಯಾವ ಬಣ್ಣಗಾರ ನಿಂತು ರಂಗ ನೆರೆದನು. ಫೋಟೋಗ್ರಫಿ ಪೂರ್ಣಚಂದ್ರ ತೇಜಸ್ವಿ ಅವರಿದ್ದಾರಲ್ಲ ತಾತ, ಅವರು ಫೋಟೋ ತೆಗೆದಿದ್ದು. ಎಷ್ಟು ಚೆನ್ನಾಗಿ ಫೋಟೋ ತೆಗೆದಿದ್ದಾರಲ್ಲ ಮೊನ್ನೆ. ಎಷ್ಟೊಂದು ಪಕ್ಷಿಗಳಿದೆ ನೋಡು, ತುಂಬ ಚೆನ್ನಾಗಿದೆ ಅಲ್ವಾ? ಪಕ್ಷಿಗಳದ್ದು ಫೋಟೋ ಮೊನ್ನೆ ಎಷ್ಟು ಚೆನ್ನಾಗಿದೆ ನೋಡು. ಚಿಕನ್ ಫೋಟೋ ಅಲ್ಲ ಮಗನೇ, ಚಿಕನ್ ಫೋಟೋ ಅಲ್ಲ, ಚಿಕನ್ ಅಲ್ಲ ಇದು, ಚಿಕನ್ ಅಲ್ಲ ಇದು. ಚೆನ್ನಾಗಿದೆ. ಹೌದು, ಇದೆ. ನೋಡಿ, ಚಿಕ್ಕಿ ನೋಡುವಾಗ ಅಯ್ಯೋ ಅದು ಇವು ತಗೊಳ್ಳೋದೆಲ್ಲ ಕಾರ್ಡ್ಸ್ ಎತ್ತಿಟ್ಕೊಂಡು
ಹೋಗ್ಲಿ ಬಿಡು.
ನೋಡಿ, ಇಲ್ಲಿ ಎಕ್ಸ್ಪ್ಲೈನ್ ಮಾಡಿ.
ಓಕೆ.
ಇದಿದೆಯಲ್ಲ ಇದು ಮಲೆಗಳಲ್ಲಿ ಮದುಮಗಳು ಅಂತ ಹೇಳಿ ಕಾವ್ಯ ಬರೀತಾರಲ್ಲ ಅವರು, ಇದು ಕಾದಂಬರಿ.
ಹ್ಞೂ. ಹೌದು. ಹಾಂ.
ಅದರದ್ದು ಇವರು ತಿಮ್ಮಿ ಮತ್ತೆ ಗುತ್ತಿ ಅಂತ ಇಬ್ಬರು ಪಾತ್ರ ಬರುತ್ತೆ.
ಹ್ಞೂ ಹ್ಞೂ.
ಇಲ್ಲಿ ನೋಡಿ, ಇವರು ತಿಮ್ಮಿ ಮತ್ತೆ ಗುತ್ತಿ ಅಂತ ಬರುತ್ತೆ.
ಹಾಂ.
ಪಿಂಚಲು ಐತ್ರ ಅಂತ ಇಬ್ಬರು ಬರ್ತಾರೆ, ಅದು ಪ್ರೇಮಿಗಳದ್ದು. ಕಾನೂರು ಹೆಗ್ಗಡತಿಲಿ ಬರೆದು ಬುದ್ಧದೇವನ ಕೃಪಾ ಮಹಿಮೆ, ಕಾನೂರು ಹೆಗ್ಗಡತಿ ಕೃತಿನಲ್ಲಿ ಅದು ಇವ್ರದ್ದು ಕುವೆಂಪು ಅವರ ಪೇಂಟಿಂಗ್ಸು ಸಖತ್ತಾಗಿದೆ. ಪೇಂಟಿಂಗ್ಸ್ ತುಂಬ ಚೆನ್ನಾಗಿದೆ. ಇದು ಜನಗಾರ ನಾಟಕ, ನಾಟಕದ್ದು ಇದು. ಯಮನ ಸೋದರಿ ಇದು ನಾಟಕ. ಅದು ಯಮನಸರು ಇದು ದ್ವಾರ ಸ್ಮಶಾನ ಪ್ರವೇಶ ದ್ವಾರ. ಕವಿಶೈಲಕ್ಕೆ ಕವಿನಗರ ದಾರಿ. ಅಂದ್ರೆ ನಾವು ಹೋಗಿದ್ದು ಕೆಳಗಡೆ ದಾರಿ ಇತ್ತಲ್ಲ, ಅಲ್ಲಿ ಹೋದ್ವಲ್ಲ ಪ್ರೀತಿ, ಇಲ್ಲಿ ಫೋಟೋದಲ್ಲಿ ಹಾಕಿರೋದು ನೋಡು, ಕಲ್ಲನ್ನು ಮಾಡಿದಾರಲ್ಲ, ಅದು ಕವಿಶೈಲ.
ಹ್ಞೂ. ಹಾಂ ಹಾಂ ಹೌದು.
ಇಲ್ಲಿ ಕವಿ ಮನೆಗೆ ಹೋಗೋ ಮುಂಚೆ, ಕವಿ ಮನೆಗೆ ಹೋಗ್ತೀವಲ್ಲ, ಅದಕ್ಕಿಂತ ಮುಂಚೆ ಅವ್ರ ಮಗ ಇದ್ದಾರಲ್ಲ KP Poornachandra Tejaswi ಅವ್ರದ್ದು, ಅವರದ್ದು ಸ್ಮಾರಕ ಮಾಡಿದ್ದಾರೆ ಇಲ್ಲಿ ಅವರ ನೆನಪಿಗೋಸ್ಕರ. ಕುವೆಂಪು ಹೇಗೆ ಮಹಾಕವಿನೋ ಹಾಗೆ ಅವ್ರ ಮಗ ಕೂಡ ಒಬ್ಬ ಉತ್ತಮ ಕವಿ. ನೋಡಿ ಇಲ್ಲಿ ಏನು ಹೇಳ್ತಾರೆ KP Poornachandra Tejaswi ಅವರು, ನಾನು ವಾಸ್ತವವಾಗಿ ಪರಿಸರ ವಿಜ್ಞಾನಿಯೂ ಅಲ್ಲ, ವೈಜ್ಞಾನಿಕ ಚಿಂತಕನೂ ಅಲ್ಲ, ಅಥವಾ ಪಾಂಡಿತ್ಯ ಜ್ಞಾನಗಳ ಆರಾಧಕನೂ ಅಲ್ಲ. ನನಗೆ ಇಷ್ಟ ಕಂಡ ರೀತಿಯಲ್ಲಿ ಅನ್ನ ತಿನ್ನುವ ನರಮನುಷ್ಯನಾಗಿ ಮಾತ್ರ ಬದುಕುತ್ತಾ ಇರುವವನು. ಇದು ನಮ್ರತೆ ವಿನಯದ ಮಾತುಗಳೂ ಅಲ್ಲ, ಏಕೆಂದರೆ ಈ ಬಗೆಯ ನಮ್ರತೆ ವಿನಯಗಳ ಸಾರ್ವಜನಿಕ ಪ್ರದರ್ಶನ ಒಳಗಿನ ಅಹಂಕಾರ ಮೂಲವಾಗಿರುತ್ತೆ ಅಂತ ಹೇಳ್ತಾರೆ. ಎಷ್ಟು ಪೀಸ್ಫುಲ್ ಆಗಿದೆ ಅಂದರೆ ಅದ್ಭುತವಾಗಿದೆ.
ಆಯಿತು ಮಗನೇ, ಹೋಗೋಣ. ಇಲ್ಲಿಗೆ ಕುವೆಂಪುರವರ ಕುಪ್ಪಳ್ಳಿಯ ಮನೆಯನ್ನು ನೋಡಿಕೊಂಡು ಮುಂದೆ ನಾವು ಕೆಳದಿಗೆ ಹೋಗಬೇಕಾಗಿದೆ. ತುಂಬ ದೂರ ಇರೋದ್ರಿಂದ ಬೇಗ ಬೇಗ ಹೋಗಬೇಕು. ಬನ್ನಿ ಹೋಗೋಣ. ನಾನು ಕರ್ನಾಟಕದಲ್ಲಿ ನೋಡಿರುವಂಥ ದೇವಾಲಯಗಳಲ್ಲಿ ಇದು ಒಂದು ವಿಶಿಷ್ಟ ರೀತಿಯ ಒಂದು ರಚನೆಯನ್ನು ಹೊಂದಿರುವಂಥದ್ದು ದೇವಾಲಯ, ಕೆಳದಿಯ ರಾಮೇಶ್ವರ ದೇವಾಲಯ ನಾವೀಗ ಬಂದಿರೋದು. ನೋಡಿ, ಇಲ್ಲಿ ಕೆಳದಿಯ ರಾಮೇಶ್ವರ ದೇವಾಲಯ ಹೊರಗಡೆ ನೋಡಲಿಕ್ಕೆ ಒಂದು ಮನೆಯ ಆಕೃತಿ ಕಾಣುತ್ತೆ. ಹೊರಭಾಗದಲ್ಲಿ ದಪ್ಪ ಮರದ ಕಂಬಗಳಿಂದ ಕೆತ್ತನೆ ಮಾಡಿರುವಂಥದ್ದು. ಅದರ ಮಧ್ಯಭಾಗದಲ್ಲಿ ದೇವಾಲಯ ಇದೆ. ನಾವು ಒಳಗಡೆ ಈ ಥರ ಇದೆ ಅಂತ ನೋಡಲಿಕ್ಕೂ ಅನ್ನಿಸ್ಕೊಳ್ಳಲ್ಲ. ಆ ಥರ ಹೊರಭಾಗದಲ್ಲಿ ನೋಡಿದರೆ ಒಂದು ಹಳೆಯ ತೊಟ್ಟಿ ಮನೆ ಕಾಣಿಸಿದಾಗೆ, ಈಗ ನಾವು ಕುವೆಂಪು ಅವರವರ ಮನೆ ನೋಡ್ಕೊಂಡು ಬಂದ್ವಲ್ಲ ಆ ರೀತಿ ಕಾಣಿಸುತ್ತೆ. ಆದರೆ ಒಳಭಾಗದಲ್ಲಿ ಒಳ್ಳೆ ದೇವಾಲಯ ಇದೆ. ನಾನು ಫೋಟೋದಲ್ಲಿ ನೋಡಿದ್ದೀನಿ. ಒಳಗಡೆ ಹೋಗೋಣ ಬನ್ನಿ. ಈ ದೇವಾಲಯವನ್ನು ಕೆಳದಿಯ ನಾಯಕರಾಗಿರುವಂಥ, ಈ ವಿಜಯನಗರದ ಸಾಮಂತರಾಗಿದ್ದಂಥ ಕೆಳದಿ ನಾಯಕರು ಕಟ್ಸಿರುವಂಥ ದೇವಾಲಯ. ಸುಮಾರು 16ನೇ ಶತಮಾನದಲ್ಲಿ ಪೂರ್ವಾಭಿಮುಖವಾಗಿರುವಂಥ ಈ ದೇವಾಲಯ ಇವರು ಯಾರು ವಿಜಯನಗರದ ಮತ್ತು ದ್ರಾವಿಡ ಶಿಲ್ಪಕ್ಕೆ ಹೆಸರುವಾಸಿಯಾಗಿರುವಂಥ ಒಂದು ಅದ್ಭುತವಾದ ಕಲಾಶಿಲ್ಪ ಇದು. ಬನ್ನಿ ನೋಡೋಣ ಒಳಗಡೆ ಯಾವ ರೀತಿ ಇದೆ, ವಾಸ್ತುಶಿಲ್ಪದ ಯಾವ್ಯಾವ ಮಾದರಿಯಲ್ಲಿ ನಿರ್ಮಾಣ ಆಗಿದೆ ಅಂತ. ಇವಾಗ ತಾವು ನೋಡ್ತಾ ಇರೋದು ಹೊರಭಾಗ ವಾಸ್ತುಶಿಲ್ಪ. ಹೊರಭಾಗದಲ್ಲಿ ದೊಡ್ಡ ಕಂಬಗಳು, ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ಎರಡೂ ಬದಿಗಳಲ್ಲಿ ದೊಡ್ಡ ದೊಡ್ಡ ದೈತ್ಯಾಕಾರದ ಮರಗಳಿಂದ ಕೆತ್ತನೆ ಮಾಡಿರುವಂಥ ಪುರಾತನ ಕಾಲದ ಅರಮನೆಗಳನ್ನು ನಿರ್ಮಾಣ ಮಾಡ್ತಾರಲ್ಲ ಆ ಮಾದರಿಯಲ್ಲಿ ಮಾಡಿದ್ದಾರೆ.
ಇದನ್ನು ಮತ್ತು ಮೇನ್ ಡೋರ್ ಇದೆಯಲ್ಲ, ಇದನ್ನು ದಾಟ್ಕೊಂಡು ಒಳಗಡೆ ಹೋಗ್ತಿದ್ದಂಗೆ ಒಳಭಾಗದಲ್ಲಿ ನಾನು ಅದಕ್ಕೆ ಹೇಳಿದ್ದು, ಹೊರಗಡೆ ಈ ಇದರಿಂದ ಇಟ್ಟಿಗೆಗಳಿಂದ ನಿರ್ಮಾಣವಾಗಿರೋ ಹಂಚು ಮತ್ತು ಇಟ್ಟಿಗೆಗಳಿಂದ ನಿರ್ಮಾಣ ಆದರೆ ಮಧ್ಯಭಾಗದಲ್ಲಿರುವಂಥದ್ದು ಸಂಪೂರ್ಣ ಕಲ್ಲಿನಿಂದ ನಿರ್ಮಾಣವಾಗಿರುವಂಥ ಮಾದರಿಯ ದೇವಾಲಯ. ಇಲ್ಲಿ ವೀರಭದ್ರನಿಗೆ ಮತ್ತು ರಾಮೇಶ್ವರ ದೇವಾಲಯ ಮೂಲವಾಗಿ ಅರ್ಪಿತವಾಗಿರೋದು ಪಾರ್ವತಿ, ವೀರಭದ್ರ ಹಾಗೆ ಗಣಪತಿ, ಈ ಮೂರು ದೇವಾಲಯ, ಶಿವ, ಈ ಮೂರು ದೇವರುಗಳಿಗೆ ಅರ್ಪಿತವಾಗಿರುವಂಥ ದೇವಾಲಯ. ನಾನೊಂಥರ ಸಮ್ಮಿಶ್ರಣ, ಇದು ಒಂಥರ ಸಮ್ಮಿಶ್ರಣವಾಗಿರುವಂಥ ದೇವಾಲಯ. ಓ, ಇಲ್ಲೂ ಟೆಂಪಲ್ ಚೆನ್ನಾಗಿದೆ.
ಚೆನ್ನಾಗಿದೆ.
ನಾನು ಕಂಬ ಬೇಕು ಕಂಬ ಬೇಕು ಅಂತಿದ್ರಲ್ಲ ಅಲ್ಲಿ.
ಅಲ್ಲ, ನಾನು ಕಂಬ ಬೇಕು ಅಂತ ಅಲ್ಲಿ ತೋರಿಸ್ತಾ ಇದೆ, ಇಲ್ಲಿ ಎಲ್ಲೂ ಇಲ್ಲಲ್ಲ ಹೊರಗಡೆ ಅನ್ಕೊಂಡು
ಅಂದ್ರೆ ಅವರು ಫೋಟೋದಲ್ಲಿ ನೋಡ್.
ಅದಕ್ಕೆ ಹೇಳಿದ್ದು ಒಳಗಡೆ ಇದೆ ಬನ್ನಿ ಅಂತ.
ನಾನು ಕನ್ಫ್ಯೂಸ್ ಆಗಿದ್ದು. ಇದೆಲ್ಲ ತೋರಿಸ್ತಾ ಇದೆ ಅಲ್ವಾ, ಹೊರಗಡೆಯಿಂದ ನೋಡಿದ್ರೆ ಏನೂ ಇಲ್ಲ.
ಹಾಂ. ಏಯ್ ಚಿನ್ನಮ್ಮ, ಎಲ್ಲಿ ಬಂದಿದೀಯ ನೀನು? ಮೌರ್ಯ. ಗಣಪತಿ ಟೆಂಪಲ್ ಅಲ್ವಾ?
ಬನ್ನಿ ಒಳಗಡೆ.
ಹೋಗೋಣ ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಹಿಂಗೆ ಬರೋಣ. ಪಾರ್ವತಮ್ಮ ದೇವರು, ಪಾರ್ವತಿ ದೇವಿ.
ಹಾಂ, ಏನು ವರ್ಕಿಂಗ್ ಮಾಡಿದ್ದಾರೆ ಇಲ್ಲಿ. ಆ ಟಾಪಲ್ಲಿ ನೋಡಲ್ಲಿ. ನೈಟ್ ಆಗಿರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಈ ಕಡೆ ಹೆಚ್ಚಾಗಿ ಮರದ ಕೆತ್ತನೆಗಳಿವು, ಕಲ್ಲಿನ ಕೆತ್ತನೆಗಿಂತ ಇದೆಲ್ಲ ಮರ. ಒಬ್ಬ ಮೇಲೆ ನೋಡಿಲ್ಲಿ, ಅಯ್ಯಯ್ಯೋ ಎಷ್ಟು ದೊಡ್ಡದಿದೆ. ಇಷ್ಟು ದಪ್ಪ ಮರ ಭೀಮ್ ಎಲ್ಲಿಂದ ತಗೊಂಬಂದ್ರು ಅಂತ. ಹಾಂ, ಅದರೊಳಗಡೆ ಎಲ್ಲ ಏನೇನು ಬೆಳ್ಕೊಂಡಿದೆ.
ಸತ್ಯ ಇದಿದೆ, ಒಂದು ಗಿಡ ಬೆಳ್ಕೊಂಡಿದೆ, ಬಟ್ ಇಲ್ಲಿ ನೀರಿಲ್ಲ ಹತ್ರದಲ್ಲಿದೆ.
ಹಾಂ ಹಾಂ, ಇಲ್ಲೇ ಹತ್ರದಲ್ಲಿದೆ,
ಹತ್ರದಲ್ಲಿದೆ.
ಮೇಲೆ ಇದೆ.
ಆ ಮಳೆಗಾಲದಲ್ಲೆಲ್ಲ ಆಗ ಹಿಂಗೆ ಇದ್ರಲ್ಲೇ ಬಿಂದಿಗೆಲ್ಲ ಮುಕ್ಕೋತಿದ್ರು.
ಅಲ್ಲ, ಇವಾಗಲೂ ಬಿಂದಿಗೆಲ್ಲ ಎತ್ಕೊಳ್ತಾರೆ ಆಟೆ ಹಾಕ್ಬಿಟ್ಟು.
ನಮ್ಮ ಸೈಡಲ್ಲಿ ಹಿಂಗೆ ಒಂದು ನಾಲ್ಕೈದು ಇದೆ.
ಹಾಂ, ಓಪನ್ ವೆಲ್ಲು, ನಮ್ಮೂರಲ್ಲೂ ಓಪನ್ ಬಾವಿಗಳಿರ್ತಿತ್ತು.
ಹಾಂ.
ನೋಡಿ, ಇವಾಗ ನಾವು ಕೆಳದಿ ಮುಗಿಸಿ ಇಕ್ಕೇರಿ ಕಡೆ ಹೊರಟಿದ್ದೀವಿ. ಹೋಗೋತ್ತಿಗೆ ಕತ್ತಲೆ ಆಗ್ಬಿಟ್ಟಿರುತ್ತೆ. ನೋಡೋಣ, ಆದಷ್ಟು ಸಾಧ್ಯವಾದಷ್ಟು ತೋರ್ಸೋಕೆ ಟ್ರೈ ಮಾಡ್ತೀನಿ. ಸಾಗರದಿಂದ ಸುಮಾರು 6 ಕಿಲೋಮೀಟ್ರ್ ದೂರದಲ್ಲಿರುವಂಥ ಈ ಅಘೋರೇಶ್ವರ ದೇವಾಲಯಕ್ಕೆ ನಾವು ಇವಾಗ ಬಂದಿರೋದು. ಈ ಅಘೋರೇಶ್ವರ ದೇವಾಲಯ ತುಂಬ ನೋಡೋಕ್ಕೆ ಅದ್ಭುತವಾಗಿರೋದು. ಅಘೋರೇಶ್ವರ ಅಂದರೆ ಈಶ್ವರನಿಗೆ ಸಂಬಂಧಿಸಿದಂಥ ದೇವಾಲಯ ಇದು. ಕೆಳದಿ ನಾಯಕರ ಒಂದು ರಾಜಧಾನಿಯಾಗಿದ್ದಂತಹ ಇಕ್ಕೇರಿಯಲ್ಲಿ ಈ ದೇವಾಲಯ ಇರುವಂಥದ್ದು. ಬನ್ನಿ, ನಾವೀಗ ದೇವಾಲಯದ ಒಳಭಾಗದಲ್ಲಿ ನೋಡೋಣ. ಇವತ್ತು ಲೇಟಾಗಿರೋದ್ರಿಂದ ದಯವಿಟ್ಟು ಕ್ಷಮೆ ಇರಲಿ, ಕಾಣಿಸ್ತಾ ಇಲ್ಲ. ಸುಮಾರು 16ನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂಥ ಈ ದೇವಾಲಯವನ್ನು ಭಾರತೀಯ ಪುರಾತತ್ವ ಇಲಾಖೆ ಇದನ್ನು ಸಂರಕ್ಷಣೆ ಮಾಡ್ಕೊಂಡು ಬಂದಿದೆ. ತುಂಬ ಅಚ್ಚುಕಟ್ಟಾಗಿ ಒಂದು ಇದನ್ನು ಇದು ಮಾಡಿದ್ದಾರೆ, ಕಾಪಾಡ್ಕೊಂಡು ಬಂದಿದ್ದಾರೆ. ವಿಜಯನಗರ ಹಾಗೆ ದ್ರಾವಿಡ ಶೈಲಿಯ ಮಿಶ್ರಣವನ್ನು ಒಳಗೊಂಡಂತಹ ಸ್ಥಳೀಯವಾಗಿ ದೊರಕುವಂಥ ಒಂದು ಗ್ರಾನೈಟ್ ಕಲ್ಲಿನಿಂದ ನಿರ್ಮಾಣವಾಗಿರುವಂಥ ದೇವಾಲಯ ಇದು. ತುಂಬ ಎತ್ತರವಾದ ಜಗಲಿಯಲ್ಲಿ ನಿರ್ಮಾಣವಾಗಿರುವಂಥದ್ದು, ಹಾಗಾಗಿ ಅದ್ಭುತವಾಗಿ ಕಾಣುತ್ತೆ. ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಶಿವನಿಗೆ ಅಭಿಮುಖವಾಗಿ ನಂದಿಯ ನಿರ್ಮಾಣವನ್ನು ಮಾಡಿದ್ದಾರೆ. ಗ್ರಾನೈಟ್ ಕಲ್ಲಿನಿಂದ ನಿರ್ಮಾಣವಾಗಿರುವಂಥ ಒಂದು ವಿಶಿಷ್ಟ ರೀತಿಯ ಕಲ್ಲಿನಲ್ಲಿ ನಿರ್ಮಾಣವಾಗಿರುವಂಥ ದೇವಾಲಯ. ಬೆಳಿಗ್ಗೆ ನೀವು ಬಂದರೆ ತುಂಬ ಅದ್ಭುತವಾಗಿದೆ. ಕೆಳದಿಯ ನಾಯಕರು ಅಲ್ಲಿ ಕೆಳದಿಯನ್ನು ನೋಡಿಕೊಂಡು ಇಲ್ಲಿ ಇಕ್ಕೇರಿ ಕೂಡ ನೋಡಿಕೊಂಡು ಹೋಗ್ಬೋದು. ಶಿವಮೊಗ್ಗದಿಂದ ಸಮೀಪ ಇರುವಂಥ ಪ್ಲೇಸ್ಗಳಲ್ಲಿ, ಪಾರಂಪರಿಕ ತಾಣಗಳಲ್ಲಿ ಭಾಳ ಅದ್ಭುತವಾಗಿದೆ. ಒಳಗಡೆ ಕ್ಯಾಮ್ರಾ ಅಲೋ ಮಾಡ್ತಾ ಇಲ್ಲ, ಹಾಗಾಗಿ ನಾನು ಒಳಗಡೆ ತೋರ್ಸೋಕ್ಕಾಗ್ತಾ ಇಲ್ಲ. ನೀವು ಮುಂಭಾಗದಲ್ಲಿ ನೋಡ್ತಾ ಇದ್ದೀರ, ಎರಡು ಆನೆಗಳು ಪ್ಲೇಸ್ ಮಾಡಿದ್ದಾರೆ. ಆದರೆ ಎದುರು ಭಾಗದಲ್ಲಿ ನಂದಿಯನ್ನು ಸುಂದರವಾಗಿ ಕೆತ್ತು ಕೂರಿಸಲಾಗಿದೆ. ಪಕ್ಕದಲ್ಲಿ ಇನ್ನೊಂದು ದೇವಾಲಯ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಬಟ್ ಇದು ನೈಟ್ ಆಗಿರೋದ್ರಿಂದ ನಾನು ಈ ಮೊಬೈಲ್ನಲ್ಲಿ ನೈಟ್ ವಿಷನ್ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನಾನೊಂದು ಒಳ್ಳೆ ಮೊಬೈಲ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಒಳ್ಳೆ ಕ್ಯಾಮ್ರಾ ವೀಡಿಯೋ ರೆಕಾರ್ಡ್ ಮಾಡಬೇಕಾಗಿರೋಂಥದ್ದು ಆ ಥರದ್ದು ಯಾವುದಾದ್ರೂ ನಿಮ್ಗೆ ಗೊತ್ತಿದ್ದರೆ ಸಲಹೆ ಮೂಲಕ ತಾವು ತಿಳಿಸ್ಬೋದು. ಅಂದರೆ ವೀಡಿಯೋ ಚಿತ್ರೀಕರಣಕ್ಕೆ ಅನುಕೂಲವಾಗೋಂಥ ಮೊಬೈಲ್ ಯಾವುದಾದ್ರೂ ಇದ್ದರೆ ದಯವಿಟ್ಟು ತಿಳಿಸಿ. ಇಲ್ಲಿ ಕೂಡ ಫೋಟೋ ಅಲೋ ಇಲ್ಲದೆ ಇರೋ ಕಾರಣ ನಾವು ಇಲ್ಲಿಂದ ಒಳಗಡೆ ಎಲ್ಲ ತೋರಿಸ್ಲಿಕ್ಕಾಗಿಲ್ಲ. ಎಲ್ರಿಗೂ ಇಷ್ಟ ಆಗಿರುತ್ತೆ. ಇನ್ನೊಂದು ಸಲ ಬಂದು ಈ ಪ್ಲೇಸ್ನ ನಾನು ಎಕ್ಸ್ಪ್ಲೋರ್ ಮಾಡಬೇಕು, ತುಂಬ ಇಷ್ಟ ಆಗಿದೆ ನನಗಂತೂ. ಇಲ್ಲಿಗೆ ಇವತ್ತಿನ ಈ ಪ್ರಯಾಣವನ್ನು ಕೊನೆಗೊಳಿಸ್ತಾ ಇದ್ದೀವಿ. ನಾಳೆ ಮತ್ತೆ ಪ್ರಯಾಣ ಮಾಡ್ತೀವಿ, ಅದನ್ನು ಪಾರ್ಟ್ 2 ಅಲ್ಲಿ ತೋರಿಸ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ.